ನಮಸ್ತೆ ಸ್ನೇಹಿತರೆ, ನಮ್ಮ ದೇಶದ ಉತ್ಪನ್ನ ಮಸಾಲೆಗಳಿಗೆ ಹಾನಿಕಾರಕ ರಾಸಾಯನಿಕ ವಿಷವಿದೆ ಎಂದು ಇದರ ಬಗ್ಗೆ ಹಾಂಕಾಂಗ್, ಸಿಂಗಾಪುರ, ನೇಪಾಳ ಆಕ್ಷೇಪ ತೆಗೆದಿದೆ. ಬನ್ನಿ, ಹೆಚ್ಚಿನ ಮಾಹಿತಿ ಇದರ ಬಗ್ಗೆ ತಿಳಿಯೋಣ. ಭಾರತದ ಮಸಾಲೆ ಪದಾರ್ಥಗಳನ್ನು ಪ್ರಪಂಚದ ಇತರ ದೇಶಗಳು ಚಪ್ಪರಿಸಿಕೊಂಡು ಸವಿಯುತ್ತವೆ ಎನ್ನುವುದು ಈಗಿನ ಮಾತಲ್ಲ. ಶತಶತಮಾನಗಳಿಂದಲೂ ಇಲ್ಲಿನ ಮಸಾಲೆಗಳಿಗೆ ಬೇಡಿಕೆ ಅಪಾರ. ಆದರೆ ಈಗ ಭಾರತದ ಮಸಾಲೆ ಉತ್ಪನ್ನಗಳಿಗೆ ಹೆಚ್ಚಿನ ಪ್ರಮಾಣದ ಹಾನಿಕಾರಕ ರಾಸಾಯನಿಕಗಳು ಕಂಡುಬಂದಿರುವ ಬಗ್ಗೆ ಹಾಂಕಾಂಗ್, ಸಿಂಗಾಪುರ, ನೇಪಾಳ ಆಕ್ಷೇಪ ತೆಗೆದಿವೆ.
ನಮ್ಮ ದೇಶದ ದೊಡ್ಡ ಮಸಾಲೆ ಉತ್ಪನ್ನ ಕಂಪನಿಗಳಾದ ಎಮ್ ಡಿ ಎಚ್ ಮತ್ತು ಎವರೆಸ್ಟ್ ಕಂಪನಿಗಳನ್ನು ಹಾಂಕಾಂಗ್, ನೇಪಾಳ, ಸಿಂಗಾಪುರ ಈ ಮೂರು ದೇಶಗಳು ಇಲ್ಲಿ ಉತ್ಪತ್ತಿಯಾಗುವಂಥ ಮಸಾಲೆಗಳನ್ನು ನಿಷೇಧಿಸಿದೆ. ಈ ಕಂಪನಿಗಳು ತಯಾರಿಸಿದ ಕೆಲವು ಮಸಾಲೆ ಉತ್ಪನ್ನಗಳಲ್ಲಿ ಹೆಚ್ಚಿನ ಪ್ರಮಾಣದ ಎಥಿಲಿನ್ ಆಕ್ಸೈಡ್ ಇರುವ ಉದ್ದೇಶದಿಂದ. ಎಥಿಲಿನ್ ಆಕ್ಸೈಡ್ ಎನ್ನುವುದು ಒಂದು ಕ್ರಿಮಿನಾಶಕ, ಇದು ಕ್ಯಾನ್ಸರ್ ಅಪಾಯ ಹೆಚ್ಚಿಸುತ್ತದೆ ಎನ್ನುವುದು ತಜ್ಞರ ವಾದ. ಮೊದಲಿಗೆ ಎಮ್ ಡಿ ಎಚ್ನ ಮೂರು ಮಸಾಲೆಗಳಾದ ಮದ್ರಾಸ್ ಕರಿ ಪೌಡರ್, ಮಿಶ್ರ ಮಸಾಲ ಪೌಡರ್ ಮತ್ತು ಸಾಂಬಾರ್ ಮಸಾಲ ಹಾಗೂ ಎವರೆಸ್ಟ್ನ ಫಿಶ್ ಕರಿ ಮಸಾಲ ಪ್ಯಾಕೆಟ್ನಲ್ಲಿ ಎಥಿಲಿನ್ ಆಕ್ಸೈಡ್ ನಿಗದಿತ ಪ್ರಮಾಣಕ್ಕಿಂತ ಅಧಿಕವಿದೆ ಎಂದು ಮೊದಲು ಹಾಂಕಾಂಗ್ ಆಕ್ಷೇಪ ತೆಗೆಯಿತು. ನಂತರ ಸಿಂಗಾಪುರ, ನೇಪಾಳ ಕೂಡ ಇದನ್ನೇ ಹಿಂಬಾಲಿಸಿದವು. ಈ ಮಸಾಲ ಪ್ಯಾಕೆಟ್ನಲ್ಲಿ ಎಥಿಲಿನ್ ಆಕ್ಸೈಡ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಈ ದೇಶಗಳು ನಿಷೇಧ ಮಾಡ್ತವೆ. ಹಾಗಾದರೆ ಈ ಎಥಿಲಿನ್ ಆಕ್ಸೈಡ್ ಅಂದರೆ ಏನು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಎಥಿಲಿನ್ ಆಕ್ಸೈಡ್ ಅಂದರೆ ಬ್ಯಾಕ್ಟೀರಿಯಾ, ಈಕೋಲಿ ಮತ್ತು ಸಾಲ್ಮೊನೆಲ್ಲದಂಥ ಶಿಲೀಂಧ್ರಗಳಿಂದ ಮಸಾಲೆ ಪದಾರ್ಥಗಳನ್ನು ಕೆಡದಂತೆ ರಕ್ಷಿಸಲು ಮಸಾಲೆ ತಯಾರಿಕಾ ಸಂಸ್ಥೆಗಳು ಎಥಿಲಿನ್ ಆಕ್ಸೈಡ್ನಂಥ ಕ್ರಿಮಿನಾಶಕಗಳನ್ನು ಬಳಸುತ್ತಾರೆ. ಈ ಪ್ರಮಾಣವು ನಿಗದಿತ ಪ್ರಮಾಣದಲ್ಲಿ ಇದನ್ನು ಬಳಸಿದರೆ ಆರೋಗ್ಯದ ಮೇಲೆ ಅಂಥ ದುಷ್ಪರಿಣಾಮಗಳಿಲ್ಲ. ಆದರೆ ಆಹಾರವನ್ನು ಸುದೀರ್ಘಕಾಲ ಸಂರಕ್ಷಿಸಿಡುವ ಉದ್ದೇಶದಿಂದ ಎಥಿಲಿನ್ ಆಕ್ಸೈಡ್ ಅಂಶ ಅಂಶ ಹೆಚ್ಚಿದರೆ ಇಂಥ ಆಹಾರ ಪದಾರ್ಥಗಳನ್ನು ನಿರಂತರವಾಗಿ ಸೇವಿಸುವವರಿಗೆ ಆರೋಗ್ಯ ಸಮಸ್ಯೆ ಕಾಡುವ ಸಾಧ್ಯತೆ ಅಧಿಕ. ಅದಕ್ಕೆ ನಮ್ಮದು ಇದಕ್ಕೆಲ್ಲ ಉಪಾಯ ಏನು ಅಂದರೆ, ನಮ್ಮ ಮಸಾಲೆಗಳನ್ನ ನಾವೇ ಅಲ್ಲೇ ರೆಡಿ ಮಾಡಿಕೊಂಡು ಅಲ್ಲೇ ತಯಾರು ಮಾಡಿಕೊಂಡು ಅಡುಗೆ ಮಾಡಿದ್ರೆ ನಮ್ಮ ನಾವು ಮಾಡಿದಂಥ ಅಡುಗೆನೂ ರುಚಿಯಾಗಿರುತ್ತೆ, ಮತ್ತು ಯಾವುದೇ ಒಂದು ಆರೋಗ್ಯದ ಮೇಲೂ ಸಹ ಒಂದು ಕಿಂಚಿತ್ತೂ ದುಷ್ಪರಿಣಾಮ ಬೀರೋದಿಲ್ಲ. ಇದು ನನ್ನ ಅಭಿಪ್ರಾಯ. ಎಥಿಲಿನ್ ಆಕ್ಸೈಡ್ನ ಎಲ್ಲೆಲ್ಲಿ ಬಳಸ್ತಾರೆ ಅಂದರೆ ಮಸಾಲೆ ಪದಾರ್ಥಗಳು, ಡ್ರೈ ಫ್ರೂಟ್ಸು, ಹಾಲಿನ ಪುಡಿ, ಮಕ್ಕಳ ಆಹಾರ, ಮತ್ತು ಸೌಂದರ್ಯವರ್ಧಕ ಉತ್ಪನ್ನಗಳಲ್ಲಿ, ಮತ್ತು ಆಸ್ಪತ್ರೆ ಉಪಕರಣಗಳಲ್ಲಿ ಹಾಗೂ ನಾವು ತಿನ್ನುವಂಥ ಐಸ್ ಕ್ರೀಮ್ಗಳಲ್ಲೂ ಈ ಎಥಿಲಿನ್ ಆಕ್ಸೈಡನ್ನ ಉಪಯೋಗಿಸ್ತಾರೆ. ಹಾಗಾಗಿ ಇವನ್ನೇನೋ ನಾವು ಮಿತಿಮೀರಿ ನಮಗೆ ಅವಶ್ಯಕತೆ ತುಂಬ ಅನಿವಾರ್ಯ ಅಂದಾಗ ನಾವು ಬಳಸಬೇಕು ವಿನಃ ನಾವು ಹಾಗಾಗಿ ಬಳಸೋಕೆ ಹೋಗಬಾರ್ದು. ನಮ್ಮ ಭಾರತದ ಈ ಉತ್ಪನ್ನ ಮಸಾಲೆಗಳು ಜಗತ್ತಿನಾದ್ಯಂತ ಹೇಗೆ ಪಸರಿಸ್ತು ಅಂದರೆ, ಪೋರ್ಚುಗಲ್ ನಾವಿಕ ವಾಸ್ಕೋಡಿಗಾಮ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾಗಿದ್ದು ಕೂಡ ಇವನೇ, ಇದೇ ಮಸಾಲೆ ಪದಾರ್ಥದಿಂದ. ಆಗಿನಿಂದಲೂ ಭಾರತದ ಮಸಾಲ ಉತ್ಪನ್ನಗಳಿಗೆ ಜಗತ್ತಿನಾದ್ಯಂತ ಬೇಡಿಕೆ ಇದೆ. ಒಂದು ಅಂದಾಜಿನ ಪ್ರಕಾರ ಭಾರತವು ಒಂದರಿಂದಲೇ ಪ್ರತಿ ವರ್ಷ ಪ್ರಪಂಚಕ್ಕೆ ಶೇಕಡ ಹನ್ನೆರಡಕ್ಕಿಂತ ಹೆಚ್ಚು ಮಸಾಲೆ ಉತ್ಪನ್ನಗಳು ರಫ್ತಾಗುತ್ತಿವೆ. China, Bangladesh, United Arab Emirates ಮತ್ತು ಅಮೆರಿಕದಂಥ ದೇಶಗಳು ಭಾರತೀಯ ಮಸಾಲೆಗಳ ದೊಡ್ಡ ಖರೀದಿದಾರರು. ಪ್ರಪಂಚದ ಪ್ರತಿ ಮನೆಗಳಲ್ಲೂ ಸಾಮಾನ್ಯವಾಗಿ ಕಂಡುಬರುವ ಈ ಕಂಪನಿಗಳು ಅಂದರೆ ಯಾವುದು, ಎಮ್ ಡಿ ಎಚ್ ಮತ್ತು ಎವರೆಸ್ಟ್ ಮಸಾಲೆ ಪದಾರ್ಥಗಳು ಈಗ ಕಟಕಟೆಯಲ್ಲಿ ನಿಂತಿರುವುದು ಆಹಾರ ಪ್ರಿಯರಲ್ಲಿ ಸಹಜವಾಗಿ ಆತಂಕ ಉಂಟು ಮಾಡಿದೆ. ಎವರೆಸ್ಟ್ ಮತ್ತು ಈ ಎಮ್ ಡಿ ಎಚ್ ಮಸಾಲೆಗಳ ಪದಾರ್ಥವನ್ನು ಮೊದಲು ಹಾಂಕಾಂಗ್ ನಿಷೇಧಿಸಿತು. ಇದು ನಿಷೇಧಿಸಿದ ನಂತರ ಸಿಂಗಾಪುರ, ನೇಪಾಳ ಇದ್ರ ಹಿಂದೆ ಬಂತು. ಇದ್ರ ಹಿಂದೆ ಬಂದಿದ್ದ ತಕ್ಷಣ ಈಗ ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆ ಅನ್ನೋ ಒಂದು ಗಾದೆ ಇದೆ. ಅದೇ ರೀತಿ ಯಾವ ತ ಯಾವ ಥರ ಆಗಿದೆ ಅಂದರೆ, ಆರೋಗ್ಯ ಸುರಕ್ಷತೆ ಕುರಿತ ಪರಿಶೀಲನೆಗೆ ಈಗ ಇಂಗ್ಲೆಂಡು, ಅಮೆರಿಕ, ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ಕೂಡ ಮುಂದಾಗಿದೆ. ಭಾರತದಿಂದ ಬರುವ ಮಸಾಲೆ ಪದಾರ್ಥಗಳನ್ನು ಇನ್ನಷ್ಟು ಕಟ್ಟುನಿಟ್ಟಾಗಿ ಪರಿಶೀಲಿಸುವುದಾಗಿ ಬ್ರಿಟನ್ ಹೇಳಿದ್ದಾರೆ. ನ್ಯೂಜಿಲೆಂಡ್ ಇವುಗಳ ಪರೀಕ್ಷಾ ಫಲಿತಾಂಶ ಬರುವವರೆಗೂ ಮಾರಾಟವನ್ನು ನಿಲ್ಲಿಸಿದೆ. ಈ ಎಮ್ ಡಿ ಎಚ್ ಮತ್ತು ಎವರೆಸ್ಟು ದುರಾಸೆಯಿಂದನೋ ಅಥವಾ ಹಣದಾಸೆಯಿಂದನೋ ಇನ್ಯಾವ ಕಾರಣದಿಂದನೋ ಗೊತ್ತಿಲ್ಲ, ಇವರು ಮಾಡಿದಂಥ ಒಂದು ತಪ್ಪು, ಈ ತಪ್ಪಿಗೆ ನೋಡಿ ನಮ್ಮ ಭಾರತನೇ ಈಗ ತಲೆ ತಗ್ಸೋ ಅಂತ ಪರಿಸ್ಥಿತಿ ಬಂದಿದೆ. ಭಾರತದ ಆಹಾರ ಸುರಕ್ಷತೆ ನಿಯಂತ್ರಣ F S S A I ಕಳೆದ ತಿಂಗಳು ಎಮ್ ಡಿ ಎಚ್ ಮತ್ತು ಎವರೆಸ್ಟ್ ಸೇರಿದಂತೆ ಎಲ್ಲ ಮಸಾಲೆ ಕಂಪನಿಗಳ ಉತ್ಪನ್ನಗಳ ಮಾದರಿಗಳನ್ನು ಕೇಳಿತು. ಅಲ್ಲದೆ ಹಾಂಕಾಂಗ್ ಮತ್ತು ಸಿಂಗಾಪುರದಿಂದ ಈ ಕುರಿತ ವರದಿಗಳನ್ನು ಕೇಳಿದೆ. ಭಾರತೀಯ ಮಸಾಲೆಗಳ ಬಗ್ಗೆ ಪ್ರಶ್ನೆ ಉದ್ಭವಿಸಿರುವುದು ಇದೇ ಮೊದಲು ಅಂತ ನಾವು ಅಂದ್ಕೊಂಡ್ರೆ ಇದಂತೂ ಮೊದಲಲ್ಲ. ಬಿ ಬಿ ಸಿ ವರದಿಯ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ದೊಡ್ಡ ಬ್ರ್ಯಾಂಡ್ಗಳ ಮೆಣಸಿನ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲೆಗಳನ್ನು ಪರೀಕ್ಷೆಗೊಳಪಡಿಸಿದಾಗ ಸೀಸ ಬಳಸಿರುವುದು ಖಚಿತವಾಗಿತ್ತು. ಆಗಲೂ ಇಂಥದ್ದೇ ಒಂದು ವಿವಾದ ಎದ್ದಿತ್ತು. ಎಮ್ ಡಿ ಎಚ್ ಉತ್ಪನ್ನಗಳಲ್ಲಿ ಬ್ಯಾಕ್ಟೀರಿಯಾಗಳು ಪತ್ತೆಯಾದ ಕಾರಣ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕವು ಸಂಸ್ಥೆಯ ಶೇಕಡ ಹದಿನಾಲ್ಕರಷ್ಟು ಉತ್ಪನ್ನಗಳನ್ನು ಹಿಂತಿರುಗಿಸಿತು. ಈ ಎಥಿಲಿನ್ ಆಕ್ಸೈಡ್ ಎಷ್ಟು ಅಪಾಯ ಅಂದರೆ, ನಾನು ತಿಂದರೆ ನಮಗೆ ಏನೇನೋ ಕಾಯಿಲೆ ಬರುತ್ತೆ, ಶ್ವಾಸಕೋಶದ್ದು, ಸ್ತನ ಕ್ಯಾನ್ಸರು ಇಂಥ ಕಾಯಿಲೆ ಬರುತ್ತೆ ಅಂತ ನಾನು ಹೇಳಿದೆ. ಈ ಕಾಯಿಲೆ ಬರೋದಲ್ಲ, ಇದ್ರ ಜೊತೆ ಕೆಲಸ ಮಾಡ್ತಾರಲ್ಲ ಅವ್ರು ಎಷ್ಟು ಹುಷಾರಾಗಿ ಜಾಗೃತಿಯಾಗಿರಬೇಕು ಅಂದರೆ, ಮಸಾಲೆ ಪದಾರ್ಥಗಳ ಉತ್ಪಾದನೆ ವೇಳೆ ಎಥಿಲಿನ್ ಆಕ್ಸೈಡ್ನೊಂದಿಗೆ ಕೆಲಸ ಮಾಡುವ ಕಾರ್ಮಿಕರು ಅತ್ಯಂತ ಸುರಕ್ಷಿತ ಉಡುಪುಗಳನ್ನು ಧರಿಸಿಯೇ ಕೆಲಸ ನಿರ್ವಹಿಸುತ್ತಾರೆ. Zero point one P P ಎಮ್ನಿಂದ five P P ಎಮ್ನಷ್ಟು ethylene oxide ಬಳಸುವಾಗ ಹತ್ತು ನಿಮಿಷಕ್ಕಿಂತ ಹೆಚ್ಚಿನ ಅವಧಿ ಇದಕ್ಕೆ ಒಡ್ಡಿಕೊಳ್ಳಬಾರದು ಎಂಬ ನಿಯಮಗಳೂ ಇವೆ. ಪಿ ಪಿ ಎಂ ಎನ್ನುವುದು ಯಾವುದೇ ಕ್ರಿಮಿನಾಶಕ ಅಥವಾ ಮಾಲಿನ್ಯಕಾರಕವನ್ನು ಅಳೆಯಲು ಇರುವ ಮಾಪಕ. ಒಂದು ಪಿ ಪಿ ಎಂ ಎಂದರೆ ಒಂದು ಮಿಲಿಗ್ರಾಂ ಎಂದು ಅರ್ಥ. ಈ ಸಮಯದಲ್ಲಿ ಕಾರ್ಮಿಕನು ತಲೆಯಿಂದ ಬೆರಳಿನವರೆಗೆ ಸುರಕ್ಷಿತ ಉಡುಪುಗಳನ್ನು ಧರಿಸಿ ಉಸಿರಾಡುವಾಗ ಗುಣಮಟ್ಟದ ಮಾಸ್ಕ್ಗಳನ್ನು ಬಳಸುವುದು ಕಡ್ಡಾಯ. ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರಗಳ ಪ್ರಕಾರ ಇಂಥ ರಾಸಾಯನಿಕ ಮಿಶ್ರಿತ ಮಸಾಲೆಯನ್ನು ನಿತ್ಯ ಬಳಸಿದರೆ ಅದರಿಂದ ಆಗುವ ಹಾನಿಯು ಅಪರಿಮಿತ. ಹಾಗಂತ ನಾವು ಯಾವುದೇ ಒಂದು ಔಷಧಿ ತಗೊಳ್ಳಿ ಅಥವಾ ಯಾವುದೇ ಒಂದು ಪ್ಯಾಕೆಟಲ್ಲಿ ಇರುವಂಥ ಯಾವುದೇ ಒಂದು ಆಹಾರ ಪದಾರ್ಥಗಳನ್ನ ತಗೊಳ್ಳಿ, ತಗೊಂಡಾಗ ಅದರಲ್ಲಿ ಇರುವಂಥ ಕಂಟೆಂಟ್ ಏನೇನಿದೆ, ಅದರಿಂದ ಏನೇನಾಗುತ್ತೆ ಅನ್ನೋದನ್ನ ಎಲ್ಲ ಹಿಂದ್ಗಡೆ ಡಿಸ್ಕ್ರಿಪ್ಷನ್ಸಲ್ಲಿ ಇರುತ್ತೆ. ಆದರೆ ಈಗಂತ ನಾವೇನಾದರೂ ಎಮ್ ಡಿ ಎಚ್ ಅಥವಾ ಎವರೆಸ್ಟ್ ಮಸಾಲೆ ಈ ಪ್ಯಾಕೆಟ್ನ ನಾವು ತಗೊಂಡು ನಾವು ಹಿಂದ್ಗಡೆ ಅಥವಾ ಮುಂದ್ಗಡೆ ಎಲ್ಲಾದರೂ ತಿರುಗಿಸಿ ನೋಡಿದಾಗ ಯಾವುದೇ ಕಾರಣಕ್ಕೂ ಈ ಎಥಿಲಿನ್ ಹಾನಿಯನ್ನು ಯಾವುದೇ ಪ್ಯಾಕೆಟ್ ಮೇಲೆ ನಮೂದಿಸಿರುವುದಿಲ್ಲ. ಇದರಿಂದಾಗಿ ಜನ ಧೂಮಪಾನ ಅಥವಾ ಮದ್ಯಪಾನ ಮಾಡದೇ ಇದ್ದರೂ ನಿಧಾನವಾಗಿ ಕ್ಯಾನ್ಸರ್ ಕಡೆಗೆ ಜಾರುವುದು ಅವರ ಅನುಭವಕ್ಕೆ ಬರುವುದಿಲ್ಲ ಎನ್ನುವುದು ತಜ್ಞರ ಅಭಿಪ್ರಾಯವೂ ಆಗಿದೆ. ಆದರೆ ಎಥಿಲಿನ್ ಆಕ್ಸೈಡ್ ಪ್ರಮಾಣವು ದೇಶದಿಂದ ದೇಶಕ್ಕೆ ಬದಲಾಗುತ್ತದೆ. ಕೆಲವೊಂದು ದೇಶಗಳಲ್ಲಿ ಶೇಕಡ ಝೀರೋ ಪಾಯಿಂಟ್ ಮೂರರಷ್ಟಿದ್ರೆ ಮತ್ತೆ ಕೆಲವು ದೇಶಗಳಲ್ಲಿ ಶೇಕಡ ಏಳರವರೆಗೆ ಮಿಶ್ರಣ ಮಾಡುವ ನಮಗೆ ಅವಕಾಶ ಸಹ ಇದೆ. ಒಂದು ವೇಳೆ ನಮ್ಮ ಶರೀರನ ಎಥಿಲಿನ್ ಆಕ್ಸೈಡ್ ಸೇರಿದರೆ ಉಸಿರಾಟದಲ್ಲಿ ಕಿರಿಕಿರಿ, ಶ್ವಾಸಕೋಶದ ಗಾಯ, ತಲೆನೋವು, ವಾಂತಿ, ಅತಿಸಾರ ಆಗುತ್ತೆ. ಗಂಭೀರ ಪರಿಣಾಮಗಳು ಏನೇನಾಗ್ಬೋದು ಅಂದರೆ ಲ್ಯೂಕೋಮಾ, ಲಿಂಫೋಮಾ, ಸ್ತನ ಕ್ಯಾನ್ಸರ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಭಾರತವು ಹದಿನಾಲ್ಕು ಲಕ್ಷ ಟನ್ಗೂ ಹೆಚ್ಚು ಮಸಾಲೆ ಪದಾರ್ಥಗಳನ್ನು ವಿದೇಶಕ್ಕೆ ರಫ್ತು ಮಾಡಿದೆ. ಇದರಿಂದ ಭಾರತಕ್ಕೆ ಲಭಿಸಿದ ಒಟ್ಟು ಆದಾಯ ಮೂವತ್ತೊಂದು ಸಾವಿರದ ಏಳ್ನೂರ ಅರವತ್ತೊಂದು ಕೋಟಿ ರೂಗೂ ಅಧಿಕ ಆಗಿದೆ. ಈಗ ಇದನ್ನೆಲ್ಲ ಯೋಚನೆ ಮಾಡಿದಾಗ ನೀವೇ ಅಂದ್ಕೊಳ್ಳಿ, ದಿಢೀರಂತ ಅಡುಗೆ ಮಾಡೋ ಅಂಥ ಪದಾರ್ಥಗಳು ಅಂಗಡೀಲಿ ಸಿಗುತ್ತೆ ಅಂದ್ಬಿಟ್ಟು ಅದನ್ನು ತಗೊಬಂದು ನಾವು ಅಡುಗೆ ಮಾಡೋದು ಸುಲಭನೋ ಅಥವಾ ನಾವು ನಿಧಾನ ಆದರೂ ಪರವಾಗಿಲ್ಲ ಅಂತ ನಾವೇ ಮನೇಲಿ ಆಹಾರ ಪದಾರ್ಥಗಳನ್ನು ರೆಡಿ ಮಾಡಿಕೊಂಡು ಮಸಾಲೆ ಪದಾರ್ಥಗಳನ್ನ ಗರಂ ಮಸಾಲೆ ಪುಡಿ ಆಗಿರ್ಬೋದು ಅಥವಾ ಸಾಂಬಾರು ಪುಡಿ ಆಗಿರ್ಬೋದು, ಇನ್ಯಾವುದೇ ಪುಳಿಯೋಗರೆ ಪುಡಿ ಆಗಿರ್ಬೋದು, ಬಿಸಿಬೇಳೆ ಪುಡಿ ಆಗಿರ್ಬೋದು, ಯಾವುದೇ ಪುಡಿಗಳಾಗಿರ್ಬೋದು, ಅದನ್ನು ನಾವೇ ಮನೇಲಿ ಮಾಡಿಕೊಂಡು ಬೇಯಿಸ್ಕೊಂಡು ತಿನ್ನೋದು ಸುಲಭ ಕಷ್ಟ ಆಗಿದ್ದರೂ ಇದು ಆರೋಗ್ಯಕ್ಕೆ ತುಂಬ ಹಿತಕರವಾಗಿದೆ ಅಂತ ನಾನು ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.